ಶಬರಿಮಲೆಯ ಅಯ್ಯಪ್ಪ ಸ್ವಾಮಿ ಕೋಟ್ಯಾನುಕೋಟಿ ಭಕ್ತರ ಆರಾಧ್ಯ ದೈವ. ಕಠಿಣ ವ್ರತಾಚರಣೆಯ ಮೂಲಕ ಮಾಲಾಧಾರಿಗಳು ಅಯ್ಯಪ್ಪನ ದರ್ಶನ ಮಾಡ್ತಾರೆ. ಶಬರಿಮಲೆಯಲ್ಲಿ ಮಕರ ಜ್ಯೋತಿಯ ದರ್ಶನ ಮಾಡಿ ಭಕ್ತರು ಪುನೀತರಾಗ್ತಾರೆ. ಅಯ್ಯಪ್ಪನ ದರ್ಶನಕ್ಕೆ ಹೋಗಬೇಕಾದ 18 ಮೆಟ್ಟಲಿಗಳಿಗೂ ಅದರದ್ದೇ ಆದ ಮಹತ್ವ ಇದೆ. ಶಬರಿಮಲೆಯ 18 ಮೆಟ್ಟಲುಗಳ ಅರ್ಥ, ಮಹತ್ವವನ್ನ ಬನ್ನಿ ನೋಡೋಣ. ಅಯ್ಯಪ್ಪ ಸ್ವಾಮಿಯ ದರ್ಶನದ ಕ್ಷಣವೇ ಸುಂದರ. ಸದಾ ಅಯ್ಯಪ್ಪನ ನಾಮಸ್ಮರಣೆ ಮಾಡುತ್ತಾ 41 ದಿನಗಳ ಕಠಿಣ ವ್ರತಾಚರಣೆಯಲ್ಲಿ ತೊಡಗಿ ದೇವರ ದರ್ಶನದ ಕ್ಷಣ ಬಂದಾಗ ಭಕ್ತರು ಪುಳಕಗೊಳ್ಳುತ್ತಾರೆ. ಮಣಿಕಂಠನ ದರ್ಶನದಿಂದ ಕಠಿಣ ವ್ರತಾಚರಣೆ ಸಾರ್ಥಕವಾಯಿತು ಎಂಬ ಧನ್ಯತಾ ಭಾವವೂ ಕೂಡ ಮೂಡುತ್ತೆ. ಮಕರ ಜ್ಯೋತಿಯ ದರ್ಶನ ಪ್ರತಿ ಅಯ್ಯಪ್ಪ ಮಾಲಾಧಾರಿಗಳ ಬದುಕಿನ ಅವಿಸ್ಮರಣೀಯ ಕ್ಷಣ ಕೂಡ ಹೌದು. ಆದರೆ ಎಲ್ಲಾ ಧನ್ಯತಾ ಕ್ಷಣಕ್ಕೂ ಮುನ್ನ ಪ್ರತಿ ಭಕ್ತರು 18 ಪವಿತ್ರ ಮೆಟ್ಟಲುಗಳನ್ನ ಹತ್ತಬೇಕು. ಅಯ್ಯಪ್ಪನ ಕರುಣಾಮೃತಕ್ಕೆ ಪಾತ್ರವಾಗುವುದಕ್ಕೆ ಈ 18 ಮೆಟ್ಟಲುಗಳು ಕೂಡ ದಾರಿಯಾಗತ್ತೆ. ಇದು ಬರೀ ಮೆಟ್ಟಲುಗಳಲ್ಲ, ಈ 18 ಮೆಟ್ಟಲುಗಳಿಗೂ ಅದರದ್ದೇ ಆದ ಮಹತ್ವ ಇದೆ, ಅದರದ್ದೇ ಆದ ಅರ್ಥ ಕೂಡ ಇದೆ. 41 ದಿನಗಳ ಕಠಿಣ ವ್ರತಾಚರಣೆ ಮಾಡಿದವರಿಗೆ ಮಾತ್ರ ಈ ಮೆಟ್ಟಲುಗಳನ್ನ ಹತ್ತುವ ಅವಕಾಶ. ಬಲಗಾಲನ್ನು ಮೊದಲು ಇಟ್ಟು ಇರುಮುಡಿಯನ್ನು ಹೊತ್ತು ಅಯ್ಯಪ್ಪ ಮಾಲಾಧಾರಿಗಳು ಈ ಮೆಟ್ಟಲುಗಳನ್ನ ಏರುತ್ತಾರೆ. 18 ಮೆಟ್ಟಲುಗಳನ್ನೇರುವ ಧನ್ಯತಾಭಾವ. ಹಿಂದೂ ಧರ್ಮದಲ್ಲಿ 108 ಎಂಬ ಸಂಖ್ಯೆಗೆ ಬಹಳ ಮಹತ್ವ ಇದೆ. ವೇದಗಳ ಪ್ರಕಾರ 108 ಸಂಖ್ಯೆ ಇಡೀ ಬ್ರಹ್ಮಾಂಡವನ್ನ ಪ್ರತಿನಿಧಿಸುತ್ತದೆ. ಈ 108ರ ನಡುವೆ ಇರುವ ಶೂನ್ಯವನ್ನ ತೆಗೆದರೆ ಅದು 18 ಆಗತ್ತೆ. 18 ಕೂಡ ಸಾಕಷ್ಟು ಪ್ರಾಮುಖ್ಯತೆಯನ್ನು ಹೊಂದಿರುವ ಸಂಖ್ಯೆ. ಮಹಾಭಾರತದಲ್ಲಿ 18 ಪರ್ವಗಳಿವೆ. ಭಗವದ್ಗೀತೆಯಲ್ಲಿ 18 ಅಧ್ಯಾಯಗಳಿವೆ. ಈ 18 ಎಂಬುದು ಇಲ್ಲಿ ದೇವರ ಸಾಕ್ಷಾತ್ಕಾರದ ಸಂಖ್ಯೆ ಎಂಬ ನಂಬಿಕೆ ಕೂಡ ಇದೆ. ಮೊದಲ 5 ಮೆಟ್ಟಲುಗಳನ್ನ ಪಂಚೇಂದ್ರಿಯಗಳ ಸಂಕೇತ ಎಂದು ನಂಬಲಾಗಿದೆ. ಅಂದರೆ ಕಣ್ಣು, ಕಿವಿ, ಮೂಗು, ನಾಲಿಗೆ ಮತ್ತು ಸ್ಪರ್ಶ. ಈ 5 ಸಂಕೇತಗಳೇ ಮೊದಲ 5 ಹಂತಗಳು. ಅಂದರೆ ಕಣ್ಣು ಯಾವತ್ತೂ ಒಳ್ಳೆಯದನ್ನೇ ನೋಡಬೇಕು, ಕಿವಿ ಯಾವತ್ತೂ ಉತ್ತಮವಾದದ್ದನ್ನೇ ಕೇಳಬೇಕು, ಮೂಗು ತಾಜಾ ಗಾಳಿಯನ್ನು ಮತ್ತು ದೇವರಿಗೆ ಅರ್ಪಿಸಿರುವ ಹೂಗಳ ಸುವಾಸನೆಯನ್ನ ಸವಿಯಬೇಕು, ನಾಲಿಗೆ ಒಳ್ಳೆಯ ಮಾತುಗಳನ್ನ ಆಡಬೇಕು ಮತ್ತು ಜಪ ಮಾಲೆಯ ಸ್ಪರ್ಶದೊಂದಿಗೆ ಎಲ್ಲರೂ ದೇವರ ದರ್ಶನದಲ್ಲಿ ತೊಡಗಿಕೊಳ್ಳಬೇಕು ಎಂಬ ರೀತಿ ಈ 5 ಮೆಟ್ಟಲುಗಳನ್ನ ವ್ಯಾಖ್ಯಾನಿಸಲಾಗಿದೆ. ಅಂದರೆ ಎಲ್ಲರ ಬದುಕು ಕೂಡ ಸದ್ವಿಚಾರದಲ್ಲಿ ತುಂಬಿರಬೇಕು ಎಂಬುದು ಈ ಮೆಟ್ಟಿಲುಗಳ ಅರ್ಥ.
ಹೀಗೆ ಪಂಚೇಂದ್ರಿಯಗಳನ್ನ ಪ್ರತಿನಿಧಿಸುವ 5 ಮೆಟ್ಟಿಲುಗಳನ್ನ ದಾಟಿದ ಬಳಿಕ ಸಿಗುವ 8 ಮೆಟ್ಟಿಲುಗಳು ಅಷ್ಟರಾಗಗಳ ಸಂಕೇತ. ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ, ಹೆಗ್ಗಳಿಕೆ, ಅಸೂಯೆಗಳ ಸೂಚಕ. ಮುಂದಿನ 3 ಮೆಟ್ಟಿಲುಗಳು ಸತ್ವ ಎಂದರೆ ಒಳ್ಳೆಯತನ, ರಜಸ್ ಮತ್ತು ತಮಸ್ ಎಂಬ 3 ಮಾನವನ ಗುಣಗಳ ಸಂಕೇತ. ಈ 16 ಮೆಟ್ಟಿಲುಗಳ ಬಳಿಕ ಕೊನೆಯ 2 ಹಂತಗಳು ವಿದ್ಯೆ ಮತ್ತು ಅಜ್ಞಾನವನ್ನ ಪ್ರತಿನಿಧಿಸುತ್ತದೆ. ಪಂಚಲೋಹಗಳಿಂದ ಈ ಮೆಟ್ಟಿಲುಗಳನ್ನ ನಿರ್ಮಿಸಲಾಗಿದೆ. ಈ ಒಂದೊಂದು ಮೆಟ್ಟಿಲುಗಳನ್ನ ಏರುವಾಗಲೂ ಅಯ್ಯಪ್ಪ ಮಾಲಾಧಾರಿಗಳು ದೇವರ ನಾಮಸ್ಮರಣೆ ಮಾಡ್ತಾರೆ. ಏಕಚಿತ್ತದಿಂದ ಪಂದಳ ಕಂದನನ್ನ ಧ್ಯಾನಿಸುತ್ತಾರೆ. ಯಾರು ಈ 18 ಮೆಟ್ಟಿಲುಗಳನ್ನ ಏರುತ್ತಾರೋ ಅವರು ತಮ್ಮ ಎಲ್ಲ ಲೌಕಿಕ ಬಯಕೆಗಳಿಂದ ತಮ್ಮನ್ನ ತಾವು ಬೇರ್ಪಡಿಸಿಕೊಳ್ಳುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಇನ್ನು ಈ ಪವಿತ್ರ ಮೆಟ್ಟಿಲುಗಳು 4 ವೇದಗಳು, 6 ವೇದಾಂಗಗಳು, 6 ದರ್ಶನಗಳು ಮತ್ತು 2 ಮಹಾಕಾವ್ಯಗಳನ್ನ ಪ್ರತಿನಿಧಿಸುತ್ತವೆ. ಶಬರಿಮಲೆಯ ಸುತ್ತಲಿನ 18 ಬೆಟ್ಟಗಳನ್ನು ಈ ಮೆಟ್ಟಲು ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತೆ. ಅಂದರೆ ಈ 18 ಮೆಟ್ಟಲುಗಳಿಗೆ ಅದರದ್ದೇ ಆದ ಮಹತ್ವ ಕೂಡ ಇದೆ.